ಬಾಗಲಕೋಟೆಯಲ್ಲಿ ಒಂಬತ್ತರಂದು ಕೇಳಿಸಲಿದೆ ಜೀ ಕನ್ನಡದ ಸರಿಗಮಪದ ಅಲೆ. ಕನ್ನಡದ ಟಿವಿ ಇತಿಹಾಸದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಗಳಿಸಿದ ಸಿಂಗಿಂಗ್ ರಿಯಾಲಿಟಿ ಶೋ ಅಂದರೆ ಅದು ಸರಿಗಮಪ. ಆರರಿಂದ ಅರವತ್ತು ವರ್ಷದ ವಯೋಮಿತಿಯ ಸ್ಪರ್ಧಿಗಳು ಭಾಗವಹಿಸುವ ಈಗಿನ ಆವೃತ್ತಿಯ ಈಗಾಗಲೇ ಜನಮನ್ನಣೆ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಸಿಹಿಯಾಗಿರುವ ಬಾಗಲಕೋಟೆ ಮುಂದಿನ ಭೇಟಿಯಾಗೋಕೆ ಸರಿಗಮ ಜಡ್ಜಸ್ಗಳಾಗಿರೋ ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣನ್, ಮ್ಯೂಸಿಕ್ ಮಾಂತ್ರಿಕ ವಿಜಯ್ ಪ್ರಕಾಶ್, ಚಂದನವನದ ಅತ್ಯುತ್ತಮ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಮತ್ತು ಫಟ್ ಫಟಾ ಪಟಾಕಿಯಂತೆ ಚಟಪಟ ಮಾತನಾಡುವ ಅನುಶ್ರೀ ಜೊತೆಗೂಡಿ ಸ್ಪರ್ಧಿಗಳು ಬರಾಕತ್ಯಾರ. ಯಾವಾಗ ಕೇಳಿದ್ರೇನು ಮತ್ತೆ? ಇಲ್ಲಿ ಐತ್ ನೋಡ್ರಿ ಮಾಹಿತಿ. ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಸಂಜೆ ಐದು ಗಂಟೆಗೆ ಜಿಲ್ಲಾ ಕ್ರೀಡಾಂಗಣ, ಸೆಕ್ಟರ್ ನಂಬರ್ ಮೂವತ್ತೊಂಬತ್ತು, ನವನಗರದಲ್ಲಿ ನಡೀತೈತಿ. ಹಾ, ಏನು ಗೊತ್ತಿಲ್ಲರಪ್ಪ, ಹಿಂದಿನ ದಿನ ಅಂದರೆ ಎಂಟನೇ ತಾರೀಕಿನಂದು ಶನಿವಾರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಾಸ್ಗಳನ್ನು ಕೊಡಾಕತ್ತಾರ. ಮೊದಲು ಬಂದವ್ರಿಗೆ ಆದ್ಯತೆ ಅಂತ ನೋಡ್ರಿ. ಮತ್ತೆ ವಾಹಿನಿ ಯಾವುದೇ ಶುಲ್ಕ ತಗೊಡೋದಿಲ್ರಿ. ಯೋಚಿಸಕತ್ತೀರ ಮತ್ತೆ? ಚಲೋ ಐತಿಲ್ರಿ, ಬರಾಕತ್ತಿರಿಲ್ರಿ? ಮತ್ತೆ ಭೇಟಿಯಾಗೋಣ ಇದೇ ಭಾನುವಾರ ಬಾಗಲಕೋಟೆಯಾಗ.